ಈಗ ನಾರ್ಮಲಿ ಮನೇಲಿ ಈಗ ಮಲ್ನಾಡ್ ಸೈಡ್ ಬೆಳೆದವರಿಗೆ ಮನೇಲಿ ಜಮೀನು ಇರುತ್ತೆ ಅಥವಾ ಇನ್ನೇನೋ ಇರುತ್ತೆ ಅನ್ನೋದಿರುತ್ತೆ. ಫಿಟ್ನೆಸ್ ಜರ್ನಿ ಹೋಗ್ತೀನಿ, ಫಿಟ್ನೆಸ್ ಮಾಡ್ತೀನಿ ಅಂದಾಗ ಮನೆಯವರ ಸಪೋರ್ಟ್ ಹೇಗಿತ್ತು? ಶಾಕ್ ಆಗಿದ್ರಾ?
ಅಂದರೆ ಅದನ್ನೇ ಬೆಂಗಳೂರಿಗೆ ಬರುವಾಗ ಅದು ತುಂಬ ಬೇರೆ ಜರ್ನಿನೇ ಅದು. ಬಟ್ ಅಲ್ಲಿ ನಾವು ವರ್ಕೌಟ್ ಮಾಡ್ತೀನಿ ಅಂದಾಗ ಯಾರೂ ಸಪೋರ್ಟ್ ಮಾಡಲ್ಲ ನಾರ್ಮಲಾಗಿ. ಸೊ ಏನು ಹೇಳ್ತಾರೆ ಅಂದರೆ, ನೀನು ತೋಟದಲ್ಲಿ ಗಿದ್ದಲ್ಲಿ ಹೋಗಿ ಹಾರೆ ಇಟ್ಕೊಂಡು ಕೆಲಸ ಮಾಡು, ನೀನು ಜಿಮ್ಗೆ ಹೋಗಬೇಡ ಅನ್ನೋ ಥರ ನಾರ್ಮಲ್ ಟಾಕ್ ಇರುತ್ತೆ. ಸೊ ಯಾವ ಥರ ಅಂದರೆ ಲಿಟ್ರಲಿ ಒಂದು ಅಂದರೆ ಏನೋ ಒಂದು ರೌಡಿ ಥರ ಆ ಥರ ನೋಡ್ತಾರೆ ಹಳ್ಳಿ ಕಡೆ. ಅಂದರೆ ಅವ್ರಿಗೆ ನಾಲೆಡ್ಜ್ ಇರಲ್ಲ, ಫಿಟ್ನೆಸ್ ಅನ್ನೋದು ಹೆಲ್ತಿಗೋಸ್ಕರ ಅನ್ನೋದು ಐಡಿಯಾನೇ ಇರಲ್ಲ ಅವರಿಗೆ. ಸೊ ಸಪೋರ್ಟ್ ಅನ್ನೋದು ಇಲ್ವೇ ಇಲ್ಲ. ಯಾವ ಥರ ಅಂದರೆ ನಾನು ಅವ್ರಿಗೆ ಗೊತ್ತಾಗ್ದೇನೆ ಭಾನುವಾರ ಎಲ್ಲ ವರ್ಕೌಟ್ ಮಾಡಬೇಕು ಅಂತ ರೂಮ್ ಲಾಕ್ ಹಾಕೊಂಡಿದ್ದೆ, ಒಳಗಡೆ ವರ್ಕೌಟ್ ಮಾಡ್ತಾ ಇದ್ದೆ ಒಂದು ಟೈಮ್. ಅವ್ರು ಸಡನ್ನಾಗಿ ಓಪನ್ ಮಾಡಿಬಿಟ್ಟು ಓಕೆ ಅವ್ರು ಅಂದರೆ ಪುಷಪ್ಸ್ ಮಾಡ್ತಾ ಇದ್ದಾನೆ ಅಂತ ಅದನ್ನೇ ಕ್ರಿಮಿನಲ್ ಅನ್ನೋ ಥರ ರೂಮ್ದು ಲಾಕ್ನೇ ಕಿತ್ತಾಕ್ಬಿಟ್ಟಿದ್ರು. ಅಂದರೆ ಆ ಲೆವೆಲಿಗೆ ಅಂದರೆ ಯಾರೂ ಸಪೋರ್ಟ್ ಮಾಡಲ್ಲ ಹಳ್ಳಿ ಕಡೆ. ಬಟ್ ನಾನು ಹೇಳ್ಬೇಕಂದ್ರೆ ತುಂಬ ನೋಡಿ, ತುಂಬ ಮಾಡೆಲ್ಸ್ ಥರ ಇರ್ತಾರೆ, ಅಲ್ಲಿ ಜೆನೆಟಿಕ್ ಚೆನ್ನಾಗಿರುತ್ತೆ, ತುಂಬ ನೋಡಲಿಕ್ಕೂ ಚೆನ್ನಾಗಿರ್ತಾರೆ. ಅವ್ರಿಗೊಂದು ಫಿಟ್ನೆಸ್ ತುಂಬ ಬೇಕೇ ಬೇಕು ಅಂತ ನನ್ನ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ.
ಮತ್ತೆ ಮನೆಯವ್ರು ಹೆಂಗ್ ಸಪೋರ್ಟ್ ಮಾಡಿದ್ರು, ಇದನ್ನ ಹೆಂಗ್ ಒಪ್ಕೊಂಡ್ರು?
ಸಪೋರ್ಟ್ ಅಂತಲೇ ಬಂದಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕಾಲೇಜಲ್ಲಿ ಓದ್ತಾ ಇರುವಾಗ ಒಂದು ಚಿಕ್ಕ ಗುಂಪು ಘರ್ಷಣೆಯಿಂದ ಕಾಲೇಜಿಂದ ಡಿಬಾರ್ ಆಗಬೇಕಾಯ್ತು. ವೀರಪ್ಪ ಗೌಡರು ಸರ್ ಪ್ರಿನ್ಸಿಪಾಲ್ ಆಗಿದ್ರು. ಸೊ ಅಲ್ಲಿಂದ ಡಿಬಾರ್ ಆದೆ. ಡಿಬಾರ್ ಆದಮೇಲೆ ನನ್ನ ಮೇಲೆ ಒಂದು ಅಂದರೆ ಕ್ರಿಮಿನಲ್ ಕೇಸು ಆಯ್ತು ಆ್ಯಕ್ಚುಲಾಗಿ, ಒಂದು 8 ಇಯರ್ಸ್ ಆ ಕೇಸ್ ನಡೀತು. ಸೊ ಮನೇಲಿ ಇರ್ಲಿಕ್ಕಾಗದೆ, ಅಂದರೆ ನಮ್ಮ ನೆಂಟರುಗಳ ಮಾತು ಹಾಗೆ ಮನೆಯವ್ರು ಕೂಡ ಅಂದರೆ ಅಪ್ಪ ಅಮ್ಮ ಹೊರಗಡೆ ಹೋದಾಗ ನಿಮ್ಮ ಕ್ರಿಮಿನಲ್ ನಿಮ್ಮ ಮಗ ಡಿಬಾರ್ ಆಗಿದ್ದಾನೆ, ತುಂಬ ನೆಗೆಟಿವ್ ಟಾಕ್ ಇರ್ತಾಯಿತ್ತು. ಸೊ ಮನೆಗೆ ಬಂದಾಗ ಯಾವ ಥರ ಅಂದರೆ ಒಂದು ಊಟ ಮಾಡ್ತಿದ್ದೀನಿ ಅನ್ನುವಾಗ ಊಟ ಮಾಡೋವಾಗಲೂ ಅಪ್ಪ ಅಮ್ಮ ಬೈತಾಯಿದ್ರು. ಸೊ ಆ ಸಿಚುವೇಶನ್ ಬರುತ್ತೆ. ಅಗೇನ್ ಅವ್ರು ತಪ್ಪು ಅಂತ ಹೇಳಲ್ಲ, ಅಂದರೆ ನಾನಿವ ಪೇರೆಂಟ್ಸ್ ಆಗಿದ್ರು ನಾನು ಆ ಥರ ಮಾಡಿದಾಗ ಆ ಥರ ಮಾಡೋ ಚಾನ್ಸಸ್ ಇರುತ್ತೆ. ಬಟ್ ನಾನೇನು ಮಾಡ್ತೀನಿ ಅಂದರೆ ಆ ಥರ ಓಕೆ ಬುದ್ಧಿವಾದ ಹೇಳಿ ಹಿಂಗೆ ಮಾಡಬೇಡ ಅಂತ ಹೇಳ್ತೀನಿ. ಬಟ್ ಅವ್ರು ಹಳೆ ಜನ್ರೇಷನ್ನು ಗೊತ್ತಾಗ್ತಿದ್ದಿಲ್ಲ, ತುಂಬ ಬೈತಾಯಿದ್ರು. ಅಂದರೆ ಊಟ ಮಾಡದೆ ವೇಸ್ಟ್ ನೀನು, ಆ ಲೆವೆಲಿಗೆ ಬಂದುಬಿಡುತ್ತೆ ಒಂದು ಟಾಕು. ಮತ್ತು ನೆಂಟರುಗಳು ಅಷ್ಟೇ, ಅಂದರೆ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಇದ್ದರೆ ಕರೆದಾಗ ಭರತನ್ ಕರೀಲಿಕ್ಕೆ ಹೇಳ್ಬಿಡಿ ಅಂತ, ಅವ್ನು ಬರೋದು ಬೇಡ, ಬಂದರೆ ಏನಾಗುತ್ತೆ ನಿಮ್ಮ ಅಣ್ಣ ಆ ಥರ ರೌಡಿಸಮ್ ಆ ಥರ ಮಾಡ್ತಾ ಇದ್ದಾನೆ, ಆ ಥರ ಬರ್ತಾಯಿತ್ತು. ಸೊ ನಾ ಅದೇನೆ ಒಂದಿನ ಫೈನ್ ಡೇ ಹೇಗಂದರೆ ನಮ್ಮ ಅಪ್ಪಂದು ಎಲ್ಲ ಕಡೆ ಬಂದಿದೆ, ಎಲ್ಲ ಕಡೆನೂ ನ್ಯೂಸಲ್ಲೆಲ್ಲ. ಸೊ ಅಪ್ಪಂದು ಜೋಬಿಂದ ಒಂದು 250 ರೂಪಾಯಿ ಕತ್ಕೊಂಡು ಬಂದಿರೋದು ಆ್ಯಕ್ಚುಲಿ ಬೆಂಗಳೂರಿಗೆ, ರೆಡ್ ಬಸ್ ಹತ್ಕೊಂಡು ಬಂದಿರೋದು. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಹಾಗೆ. ಸೊ ಹಾಗಾಗಿ ಅವ್ರದ್ದು ಸಪೋರ್ಟ್ ಗಿಪೋರ್ಟ್ ಏನೂ ಕೇಳಿಲ್ಲ, ಓಡ್ ಬಂದುಬಿಟ್ಟೆ ನಾನು.
ಇಲ್ಲಿ ಬಂದ್ಮೇಲೆ ಹೆಂಗೆ ಜೀವನ?
ಫಸ್ಟ್ ಹೇಗಂದರೆ ಅದೇ ಕೋಪದಲ್ಲಿ ಬಂದುಬಿಟ್ಟೆ, ಓಕೆ ನಾ ಅಪ್ಪ ಅಮ್ಮಗೆ ತೋರಿಸ್ಬೇಕು, ಈ ಥರ ಎಲ್ಲ ಮಾಡಿದ್ದಾರೆ, ನಂಗೆ ಇಲ್ಲಿವರೆಗೆ ಏನು ಸ್ಪೆಂಡ್ ಮಾಡಿದ್ದಾರೆ ಅದನ್ನೆಲ್ಲ ನಾನು ದುಡ್ಡು ವಾಪಸ್ ಕೊಟ್ಟು ನಾನು ನಿನ್ನ ಊರಿಗೆ ಬರಬಾರ್ದು ಅಂತ ಮೈಂಡ್ ಸೆಟ್ಟಲ್ಲಿ ಬಂದಿದ್ದು. ಸೊ ಬಂದೆ, ರೆಡ್ ಬಸ್ ಹತ್ಕೊಂಡೆ. ಅಲ್ಲಿ ಹತ್ತುವಾಗ ಮಾರ್ನಿಂಗ್ 11 o'clock ಅನ್ಸುತ್ತೆ, ಇಲ್ಲಿ ನೈಟ್ 8 o'clock ಹಂಗೆ ರೀಚ್ ಆಗಿದ್ದೀನಿ. ಸೊ ಕಂಪ್ಲೀಟ್ ಮಳೆ, ಆ ಟೈಮಲ್ಲಿ ಮಳೆ ಬರ್ತಾ ಇತ್ತು. ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಏನಕ್ಕಂದ್ರೆ ಏನೂ ತೊಗೊಂಬಂದಿಲ್ಲ ನಾನು, ಏನಕ್ಕಂದ್ರೆ ಆ ಕೋಪದಲ್ಲಿ. ಸೊ ಬಂದೊಂದು ಅರ್ಧ ಗಂಟೆಗೆ ನನ್ನ ಕೋಪ ಎಲ್ಲ ಹೇಳ್ತಾ ಇತ್ತು. ನನ್ನ ಪ್ಲ್ಯಾನ್ ಇದ್ದಿದ್ದೇನು ಅಂದರೆ ಇನ್ನೊಂದು 250 ರೂಪಾಯಿ ಮಾಡ್ಕೊಂಡು ಹೇಗೆ ವಾಪಸ್ ಹೋಗೋದು ಊರಿಗೆ ಅಂತ ಆ ಲೆವೆಲಿಗೆ ಆಗುತ್ತೆ. ಅಂದರೆ 250 ರೂಪಾಯಿ ಇತ್ತು, ಒಂದು 228 ರೆಡ್ ಬಸ್ ಆ ಟೈಮಲ್ಲಿ, ಒಂದು 10-12 years back, 12 years, more than 12 years. So ಕೇಳಿದೆ ಒಂದೆರಡು ಹೋಟೆಲಲ್ಲಿ ಯಾವ ಥರ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಹೇಗಂದರೆ ಬೇರೆಯವ್ರ ಅಂಡರ್ ವರ್ಕ್ ಮಾಡಲ್ಲ ನಾರ್ಮಲಾಗಿ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮದೇ ತೋಟ ಇದೆ. ಸೊ ಒಂದು ಹೋಟೆಲಿಗೆ ಹೋಗಿ ಒಂದು ಜಾಬ್ ಕೇಳಲಿ ಅಂತ ಹೇಳಲಿಕ್ಕೆ ಆ ಧೈರ್ಯನೇ ಇದ್ದಿಲ್ಲ ನನಗೆ, ಒಂಥರ ಮುಜುಗರ ಆ ಥರ. ಬಟ್ ಆದ್ರೂ ಟ್ರೈ ಮಾಡಿದೆ ಒಂದೆರಡು ಕಡೆ. ಬಟ್ ನೈಟ್ ಆಗಿದ್ದ ಕಾರಣ ಅವ್ರು ಕೇಳ್ತಿದ್ರು ನೀನು ID card ಕೊಡು ಅಂತ. ಸೊ ನನ್ನ ಹತ್ರ ID card ಇದ್ದಿಲ್ಲ, ಆ ಟೈಮಲ್ಲಿ ಮೊಬೈಲ್ ಇದ್ದಿಲ್ಲ, ಏನೂ ಇದ್ದಿಲ್ಲ ನನ್ನ ಕೈಯಲ್ಲಿ. ಸೊ ನೀನು ಮಾರ್ನಿಂಗ್ ಬಾ ಅಂತ. ಸೊ ಲಿಟ್ರಲಿ ಒನ್ ಡೇ ನಾನು ಮೆಜೆಸ್ಟಿಕಲ್ಲಿ ಮಲಗಿದ್ದೀನಿ.
ಮೆಜೆಸ್ಟಿಕಲ್ಲಿ ಮಲಗಿದ್ದೀನಿ ಒಂಡೆ. ಸೊ ನೆಕ್ಸ್ಟ್ ಡೇ ಏನಾಯಿತು, ನಾನು ಹೀಗೆ ಓಡಾಡ್ತಾ ಇದ್ದೆ ಅಲ್ಲಿ, ಏನು ಮಾಡೋದೇನೋ ಅಂತ. ದುಡ್ಡು ನನ್ನ ಹತ್ರ ಏನೂ ಇದ್ದಿಲ್ಲ, ಒಂದು 18-20 ರುಪೀಸ್ ಇತ್ತು ಅನ್ಸುತ್ತೆ. ಅವಾಗ ಅಲ್ಲಿ ಬ್ರೋಕರ್ ಅಂತ ಇರ್ತಾರೆ ನಿಮಗೆ. ಬ್ರೋಕರ್ ಯಾವ ಥರ ಅಂದರೆ, ಈ ಥರ ಓಡಾಡೋ ಹುಡುಗರ್ನ ಅವ್ರು ಒಂದು ಕಡೆ ಜಾಬಿಗೆ ಸೇರಿಸಿದ್ರೆ ಅವ್ರಿಗೆ ಒಂದಿಷ್ಟು ಅಂತ ಸಿಗುತ್ತೆ, ಒಂದು 200 ರೂಪಾಯಿನೋ 100 ರೂಪಾಯಿನೋ 500 ರೂಪಾಯಿನೋ ಸಿಗುತ್ತೆ. ಅವ್ನು ನೋಡ್ದೆ ನಾನು, ಓಕೆ ಜಾಬ್ ಹುಡುಕ್ತಾ ಇದ್ದೆ ಕೇಳಿದೆ, ಇನ್ನೇನು ಆಪ್ಷನೇ ಇದ್ದಿಲ್ಲ ನನಗೆ. ಏನಕ್ಕಂದ್ರೆ ಫಸ್ಟ್ ಟೈಮ್ ನೀವೇನೇ ಶೃಂಗೇರಿಗೂ ಬೆಂಗಳೂರಿಗೂ ಕಂಪೇರ್ ಮಾಡಿದ್ರೆ ಆ ಜಗತ್ತಾಂತರ ವ್ಯತ್ಯಾಸ. ಅದು ಕಂಪ್ಲೀಟ್ ಸಾಫ್ಟ್ ಆಗಿ ಅಂದರೆ ಬೇರೆ ಥರನೇ, ಏನೇ ನಾನಲ್ಲಿ ಜೋರು ಏನೇ ಇದ್ರು ಇಲ್ಲಿ ಬಂದಾಗ ಇಲ್ಲಿ ಸಿಚುವೇಶನ್ ನಂಗೆ ಅಡ್ಜಸ್ಟ್ ಆಗ್ಲಿಕ್ಕೆ ಆಗೇ ಇಲ್ಲ ಸಡನ್ ಆಗಿ. ಸೊ ಅವ್ರು ಹೇಳ್ದ ಓಕೆ ನಾನು ಕೊಡ್ತೀನಿ ಅಂತ ಹೇಳ್ದ. ಅವತ್ತು ನೈಟ್ ಫುಲ್ ಹುಡುಕ್ದು ಸಿಕ್ಕಿಲ್ಲ ಜಾಬು. ಅವನ ಜೊತೆ ಯಾವುದೋ ಒಂದು ಇನ್ನೂ ನೆನಪಿದೆ, ಒಂದು ಸ್ಟೆಪ್ ಸ್ಟೆಪ್ ಆ ಥರ ಮಲಗೋ ಜಾಗದಲ್ಲಿ ಯಾವುದೋ ಒಂದು ಇದ್ರಲ್ಲಿ ಮಲಗಿಬಿಟ್ಟೆನೆ ಅವತ್ತಿನ ದಿನ. ಸೊ ನೆಕ್ಸ್ಟ್ ಡೇ ಸಮುದ್ರ ಅಂತ ಒಂದು ಭಾಷನ್ ಸರ್ಕಲಲ್ಲಿ ಇನ್ನೂ ಹೋಟೆಲ್ ಇದೆ, ಅರುಣ್ ಸರ್ ಅಂತ ಹೋಟೆಲ್ ಓನರು, ಅಲ್ಲಿ ಕರ್ಕೊಂಡು ಹೋದ. ಅಲ್ಲಿ ಕರ್ಕೊಂಡೋಗಿ ಅವನಿಗೇನೋ 200-500 ರೂಪಾಯಿ ಸಿಕ್ತು, ನನ್ನ ಸೇರಿಸಿದ್ರು. ಸೊ ಅಲ್ಲಿಂದ ನನ್ನ Bengaluru journey, proper Bengaluru journey start ಆಗಿದ್ದೆ ಅಲ್ಲಿಂದ, ಸಮುದ್ರ ಹೋಟೆಲಿಂದ.